ಅವಕಾಶ ಆದರೆ ನಮಗೂ ಕೊಡ್ತೀನಿ ಅಂದರೆ, ತವರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಏನಾದ್ರು ಲಿಂಕೇಜ್ ಮಾಡಿ ಕೊಡ್ತೀನಿ ಅಂದರೆ, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇದ್ರೆ ಒಳ್ಳೆ ಇಂಟರ್ವ್ಯೂ ಬಂದು ಫೇಸ್ ಮಾಡ್ತೀರಾ ನೀವು. ಅರ್ಥ ಆಯ್ತಾ? ಎಲ್ಲಿ ಕಾನ್ಫಿಡೆನ್ಸ್ ಬರ್ತದೆ ಅಲ್ಲಿ it creates miracle ಅಂತಾರೆ. ಅಂದ್ರೆ ಇಂಪಾಸಿಬಲ್ ಬಿಕಮ್ ಪಾಸಿಬಲ್. ಎಲ್ಲಿ wherever you have confidence, impossible thing will become possible for you. ಇದು ಒಂದು ಫಾರ್ಮುಲಾ ಇದೆ. ಸೊ ಹಾಗಾಗಿ ಈ ಮೂರು ವರ್ಷ ನಾನು ಹೇಳ್ತೀನಿ, ನಾನು ನಿಮ್ಮ ಟೀಚಿಂಗ್ ಫ್ಯಾಕಲ್ಟಿದಲ್ಲಿ ಹೇಳ್ತೀನಿ, ನೀವು ಎಷ್ಟೆಷ್ಟು ಆಯ್ತದೆ ಆ್ಯಡ್ ಆನ್ ಕೋರ್ಸಸ್ ಕೊಡಿ, ಎಷ್ಟೆಷ್ಟು ಸ್ಕಿಲ್ ಡೆವಲಪ್ ಮಾಡಬೇಕು ಮಾಡಿ. ಈಗ ಹೋದ ಸತಿಲಿ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ ತಂದಿದ್ದೀವಿ ನಾವು ರಾಮನಗರ. ಈ ಸತದೇನೋ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಬ್ಲಮ್ ಆಗಿ ಈಗ ಹೊಟ್ಟೋಗಿದೆ ಅದು. ಈಗ ಪುನಃ ರೀಇಂಟ್ರೊಡ್ಯೂಸ್ ಆಯ್ತಾ ಅದು. ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು. ನೀವು ಓದ್ತಾ ಇದ್ರೆ ತಗೋಬೋದು ಆ ಸ್ಕಿಲ್ ಡೆವಲಪ್ಮೆಂಟ್. ನಿಮಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಇದು ಸೆಂಟರ್ ಮಾಡಿದ್ದಾರೆ ರಾಮನಗರ ಡಿಸ್ಟ್ರಿಕ್ಟ್ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟ್ರು. ಅದೇನೇನೋ ಬೇರೆ ಬೇರೆ ನೂರೆಂಟು ಇರ್ತದೆ ಫೀಲ್ಡು. ಅದ್ರಲ್ಲಿ ನೀವು ತಗೊಂಡ್ರೆ ಈ ಎಮ್ ಒ ಆಗಿದೆ, ಬಟ್ ಈಗ ಆರು ತಿಂಗಳು ಗ್ಯಾಪ್ ಆಗಿದೆ, ಪುನಃ ಶುರು ಮಾಡ್ತೀವಿ ಅಂತಾರೆ. ಆ ಸರ್ಟಿಫಿಕೇಟ್ ಇದ್ರೆ, ಆ ಸೆಂಟ್ರಲ್ ಗೌರ್ಮೆಂಟ್ ಸರ್ಟಿಫಿಕೇಟ್ ನೀವು ಮನೇಲಿ ಕೂತ್ಕೊಂಡು ಆನ್ಲೈನ್ ಅಲ್ಲಿ ನೀವು ಮಾ- ಮಾಡ್ಬೋದು. ಇಲ್ಲ ಮಿನಿಮಮ್ ಕ್ಲಾಸಸ್ ಹೋಗ್ಬೇಕು. ಅದು ಆ ಸರ್ಟಿಫಿಕೇಟ್ ಇದ್ರೆ it is an added thing ನಿಮ್ ಕ್ವಾಲಿಫಿಕೇಶನ್. ಅರ್ಥ ಆಯ್ತಾ? ಏನ್ ಮಾಡೋರು ಗೌರ್ಮೆಂಟ್ ಆಫ್ ಇಂಡಿಯಾದವರು ಯಾರು ಥ್ರೂ that scheme ಯಾವುದು Prime Minister Skill Development Programme ಅದು, ಅದ್ರಲ್ಲಿ ಯಾರು ಸರ್ಟಿಫಿಕೇಟ್ ಬರ್ತಾರೆ, ಆ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಸುಮಾರು ದೇಶಗಳ ಜೊತೆ ಟೈಅಪ್ ಆಗಿದೆ. ಈ ಎಲ್ಲಿ ಸ್ಪೆಷಲಿ ಗಲ್ಫ್ ಕಂಟ್ರೀಸು, ಇವನ್ ಆಸ್ಟ್ರೇಲಿಯಾ ಹೇಳ್ತಿದ್ರು, ಸುಮಾರು ಒಂದು ಹತ್ತನ್ನೆರಡು ಕಂಟ್ರಿಗಳಲ್ಲಿ ಇದಾಗಿ ಇಲ್ಲಿ ಯಾರು ಸ್ಕಿಲ್ ಸರ್ಟಿಫಿಕೇಟ್ ಇರ್ತದೆ ಅಲ್ಲಿ ಜಾಬ್ಗೆ ಒಂದು ಅವಕಾಶ ಇದೆ ಅನ್ನೋ ಇದರಲ್ಲಿ ಆ ಸ್ಕೀಮ್ ತಂದಿರುವಂಥದ್ದು. ಅದೇ ರೀತಿ ಅದು ಅದನ್ನು ಮಾಡಿ ನಿಮ್ಗೆ ಎಷ್ಟೆಷ್ಟು ಆಗುತ್ತೆ ಸ್ಕಿಲ್ ಡೆವಲಪ್ಮೆಂಟು. ನೀವು ನೋಡ್ರಿ, ಇವತ್ತು ಈಗ ಆಯ್ತು, ಅವತ್ತು ಕಷ್ಟ ಆಯ್ತು. ಇವತ್ತು ಯಾರ ಪೇರೆಂಟ್ಸ್ಗೆ ಒಂದು ಐನೂರು, ಆರ್ನೂರು, ಏಳ್ನೂರು ಈಗೆಲ್ಲ ಹೊರಗಡೆ ತಗೊಂಡ್ರೆ ಅದ್ಯಾವುದೋ ಇದಿದೆ, ಟ್ಯಾಲಿ ಗೀಲಿ ಎಕ್ಸೆಲ್ ಅಂತ ಇದೆ, ಎಲ್ಲ ಎರಡು ಸಾವಿರ ಮೂರು ಸಾವಿರ ಚಾರ್ಜ್ ಮಾಡ್ತಾರೆ. ಇಲ್ಲ ಫ್ರೀಯಾಗಿ ಮಾಡಿಸ್ತಾರೆ. ಬಿ ಕಾಮ್ ಅವ್ರಿಗೆ ನಾವು ಪ್ರತಿ ವರ್ಷ ಫ್ರೀ ಅಲ್ಲ, ಸಾರಿ, ಫ್ರೀ ಇಲ್ಲ, ಒಂದು ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಮಾಡಿಸ್ತಾ ಇದೀವಿ. ಅಂದ್ರೆ ನಿಮ್ಗೆ ಎರಡು ಸಾವಿರ ಉಳಿತದೆ. ಸೊ ಇದು ನಿಮ್ ನಿಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಪಡ್ಕೋಬೋದು. ಎಷ್ಟು ನೋಡ್ರಿ, ನೀವು ಡಿಗ್ರಿ ಸರ್ಟಿಫಿಕೇಟ್ ಕೊಡೋದು ನಿಮ್ ಗುರಿ ನಾವು ಮಾಡ್ಬಿಟ್ಟು ಅಂತ ತಿಳ್ಕೊಳ್ಳಬೇಡಿ. ಅದು ಇನ್ಸ್ಟಿಟ್ಯೂಷನ್ ಬರಬಾರ್ದು. ನೀವು ಹೆಂಗ್ ತಯಾರಿ ಮಾಡ್ತೀರ ಮೂರು ವರ್ಷ ಹೋದ್ಮೇಲೆ, ಆರು ಇಯರ್ಸ್ ಇಂದ ಹೋದ್ಮೇಲೆ ಆ ಮಗು ಯಾ- ಈ ಸ್ಟೂಡೆಂಟ್ ಆಗ್ಲಿ ಆ ಮಗು ಆಗ್ಲಿ, ಏನಂತ ನಾವು ತಯಾರಿ ಮಾಡಿದ್ವಿ, ಏನೇನ್ ಸ್ಕಿಲ್ ಕಲಿಸ್ತೋ, ಎಷ್ಟು ಇಂಗ್ಲಿಷ್ ನಾಲೆಜ್ ಇಂಪ್ರೂವ್ ಮಾಡ್ದೋ, ಎಷ್ಟು ಕಮ್ಯುನಿಕೇಶನ್ ಚೆನ್ನಾಗವೆ, ಎಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಕೊಟ್ಟು, ಇದನ್ನ ನೀವು ಏನಂದ್ರೆ ಪದೇ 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 ನೀವು ಒತ್ತು ಕೊಟ್ರಿ ಒಂದು ಫಸ್ಟ್ ಇಯರ್ ಅದು. ಆವಾಗ ನೀವು ಬೇರೆ ಆರ್ ಇಯರ್ಸ್ನ ಡಿಗ್ರಿ ಹಿಂದೆ ಐತಲ್ಲ, ಹಿಂದೆ ಇಲ್ಲಿ ಸರ್ಟಿಫಿಕೇಟ್ ಎಲ್ಲ ಕರಿಯಪ್ಪ ನಾವೆಲ್ಲ ಓದುತ್ತಿಲ್ಲ ನಾನು ಪಿ ಯು ಸಿನ. ಇಲ್ಲಿ ಯಾರು ಡಿಗ್ರಿ ಓದೋದ್ರಿಂದ ಅದು ಒಂಥರ ಹೈಯರ್ ಸರ್ಟಿಫಿಕೇಟ್.
ಎಜುಕೇಶನ್ ಫೀಲ್ಡ್ ಅಲ್ಲಿ ಕರಿಯಪ್ಪನವ್ರ ಸಂಸ್ಥೆಯಲ್ಲಿ ಡಿಗ್ರಿ ಮಾಡೋದ್ರಿಂದ ಹೈಯೆಸ್ಟ್ ಸರ್ಟಿಫಿಕೇಟ್ ಅಂದ್ರೆ ಒಳ್ಳೆ ತರ ತಯಾರಿ. ಅವಾಗೆಲ್ಲ ಇವೆಲ್ಲ ಇರಲಿಲ್ಲ, ಸಿ ಇ ಟಿ ಗಿ ಟಿ ನೀಟು ಅವು ಇವು ಇಲ್ಲ, ಟ್ಯೂಷನ್ಸ್ ಇರಲಿಲ್ಲ. ಬಟ್ ಇಲ್ಲಿ ಡಿಗ್ರಿ ಹೋದ ಬೆಲೆ ಇದ್ದಂತ ಕಾಲ ಇದೆ. ಆ ಕಾಲ ಆಗೋಗಿದೆ, ನಿಮ್ಗೆಲ್ಲ ಗೊತ್ತಿರ್ಲಿ. ನೀವು ಮಕ್ಕಳನ್ನ ಯಾವ ರೀತಿ ತಯಾರಿ ಮಾಡ್ತೀರಾ, ಯಾವ ರೀತಿ ಆ ಡಿಗ್ರಿ ಆದ್ಮೇಲೆ ಅವರು ಎಜುಕೇಶನ್ ಫೀಲ್ಡ್ ಅಲ್ಲಿ ಸ್ವಲ್ಪ ಪ್ರೊಫೆಷನಲ್ ಆಗಿ ಬೆಳಿಬೇಕು ಅಂದ್ರು, ಸ್ವಲ್ಪ ಹೈಯರ್ ಸ್ಟಡೀಸ್ ಹೋಗಿ ಬೆಳಿಬೇಕು ಅಂದ್ರೆ, ನೀವು ಆ ಮಕ್ಕಳನ್ನ ತಯಾರಿ ಮಾಡೋದ್ರಿಂದ ಮಾತ್ರ ನೀವು ಒಳ್ಳೆ ಡಿಗ್ರಿ ಕೊಟ್ಟು ನಿಮ್ ಜವಾಬ್ದಾರಿನ ನೀವು ಕೊಟ್ಟಂಗಾಗುತ್ತೆ. ಹಾಗೆ ಸಂಸ್ಥೆಯ ಜವಾಬ್ದಾರಿಯನ್ನು ನೀವು ಕೊಡುವಂತ ಅವಕಾಶ ನೀವು ಫ್ಯಾಕಲ್ಟಿ ಅವ್ರು ಮಾಡ್ದಂಗೆ ಆಯ್ತದೆ ಅಂತ ಹೇಳಿ, ಇನ್ನು ನಾನು ಜಾಸ್ತಿ ಇನ್ನೊಂದು ಮೀಟಿಂಗ್ ಹೋಗ್ಬೇಕು. ಆ, ಕೊನೆ ಮಾತು ಒಂದು ಒಂದು ಹೇಳ್ತೀನಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಇಂಪಾರ್ಟೆಂಟ್. ಅದ್ರ ಜೊತೆಗೆ ಇವತ್ತು ಫ್ಯಾಕಲ್ಟಿ ಬೇಕಾಗಿರೋದು ಫಸ್ಟ್ ನಿಮ್ಮಲ್ಲಿ ಡಿಸಿಪ್ಲಿನ್ ಇರಬೇಕು ಫ್ಯಾಕಲ್ಟಿನಲ್ಲಿ, ನಿಮ್ಮಲ್ಲಿ ಟೀಚಿಂಗ್ ಕಮಿಟ್ಮೆಂಟ್ ಇರಬೇಕು, ಟೀಚಿಂಗ್ ವ್ಯಾಲ್ಯೂಸ್ ನಿಮ್ಮಲ್ಲಿ ಇರಬೇಕು. ಹಾಗೆ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಪಾಸ್ ಆನ್ ಮಾಡುವಂತ ಸಂಸ್ಕಾರ ಸಂಸ್ಕೃತಿ ನಿಮ್ ಟೀಚರ್ಸ್ ಇರಬೇಕು. ಆ ಕಮಿಟ್ಮೆಂಟ್ ಅಲ್ಲಿ ಇದ್ರೆ ಮಾತ್ರ ನೀವು ಪಾಸ್ ಆನ್ ಮಾಡ್ತೀವಿ. ನಿಮ್ ನೋಡೇ ಕಲಿತಾರೆ ಮಕ್ಕಳು. ನೀವು ಹೇಳಿದ ಮಾತಲ್ಲೇ ನೀವು ಆ- ನೀವು ಆಡೋ ಭಾಷೆನೇ ರಿಪೀಟ್ ಮಾಡ್ತಾರೆ ಮಕ್ಕಳುಗಳು. ನೀವು ರಾಂಗ್ ಆಗಿ ಮಾತಾಡೋದು ಅದೇ ಅದನ್ನೇ ಕಲ್ತ್ಕೊ ಹೋಗ್ತಾರೆ. ಇವತ್ತು ಆ, ನೀವೆಲ್ಲ ನಾನು ಹೇಳ್ದಂಗೆ ನಾವೆಲ್ಲ ರೈತರ ಮಕ್ಕಳು ಜಾಸ್ತಿ ಇದ್ದೀರಾ ಇಲ್ಲಿ. ಮೋಸ್ಟ್ಲಿ ಕನಕಪುರಕ್ಕಿಂತ ಹಳ್ಳಿಗಳೆಲ್ಲ ಬಂದಿದ್ದೀರಾ ನೋಡಿ. ಭಾರಿ ಸ್ಟ್ರಗಲ್ ಮಾಡಿ ನಿಮ್ಮ ಮಕ್ಕಳು ಕಳಿಸ್ತಾರೆ, ಮಾ ನಿಮ್ಮನ್ನ ವಿದ್ಯೆ ಕಲಿಸ್ತಾರೆ. ಬರೀ ನಿಮ್ಮ ತಂದೆ ತಾಯಿ ಅಲ್ಲ, ನಿಮ್ಮ ತಂದೆ ತಾಯಿನೂ ದುಡ್ಡು ಇನ್ವೆಸ್ಟ್ ಮಾಡ್ತಾವ್ರೆ, ನಮ್ಮ ಮಕ್ಕಳು ವಿದ್ಯೆ ಕಲೀಲಿ ಅನ್ನೋ ವಿಚಾರನ ಹೇಳ್ತಾರೆ, ತಂದು ಬಿಟ್ಟವ್ರೆ ಇಲ್ಲಿ. ಅದ್ರ ಜೊತೆಗೆ ಈ ಸಂಸ್ಥೆ ನೀವು ಒಳ್ಳೆ, ನಾ ಈ ಭಾಷಣ ಮಾಡ್ತಾ ಇದ್ದೀನಿ, ನನ್ನ ಗುರಿನೂ ಇದೆ ಅಧ್ಯಕ್ಷನಾಗಿ, ಒಳ್ಳೆ ಗ್ರಾಜುಯೇಟ್ ಆಗಿ ನೀವು ಮೋಲ್ಡ್ ಮಾಡಿ ಕಳಿಸ್ಬೇಕು ಅಂತ ನನ್ನ ಗುರಿ, ಈ ಸಂಸ್ಥೆ ಗುರಿ. ಹಾಗೆ ಫ್ಯಾಕಲ್ಟಿ ಅವರು ಕಷ್ಟಪಟ್ಟಿರ್ತಾರೆ, ಹಾಗೆ ಸರ್ಕಾರದ ಇನ್ವೆಸ್ಟ್ಮೆಂಟ್ ಇದೆ. ಹಾಗಾಗಿ ನೀವುಗಳು ಇದನ್ನು ಅರ್ಥಬೇಕು. ನೀವು ಈ ಟೈಮ್ ಇದೆಯಲ್ಲ, ಭಾರಿ crucial time, P U C degree ಕಾಲಘಟ್ಟ ಇದೆಯಲ್ಲ, ಐದು ವರ್ಷ ಭಾರಿ ಇಂಪಾರ್ಟೆಂಟು. ಇದ್ರಲ್ಲಿ ಸ್ಲಿಪ್ ಆಗಬೇಡಿ, ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಯಾವ ನದಿ ನದಿ ನೀರು ಎರಡನೇ ಸರಿ ಹಿಡ್ಕೊಳಕಾಯ್ತದ, ಎರಡನೇ ಸರಿ ಹೋಗಿ ಹಿಡಿಕಾಯ್ತದ? ಬಂದಾಗ ಟಚ್ ಮಾಡ್ಬೋದು ನೀವು, ಪುನಃ ಆಮೇಲೆ ನೀವು ಟಚ್ ಮಾಡೋಕ್ಕಾಗಲ್ಲ. ಹಂಗೆ ಇದು ಈ ಐದು ವರ್ಷನ ಪುನಃ ಬರಲ್ಲ ನಿಮ್ಗೆ, ಅರ್ಥ ಆಯ್ತಾ? ಇವತ್ತು ಸ್ಟ್ರಗಲ್ ಇದೆ, ಇವತ್ತು ನಿಮ್ಮ ಪೇರೆಂಟ್ಸ್ ಸ್ಟ್ರಗಲ್ ಇದೆ. ಅಲ್ಲ, ಈ ಪೇರೆಂಟ್ಸ್ ಎಷ್ಟು ತ್ಯಾಗ ಮಾಡ್ತಾರೆ ಅಂದ್ರೆ, ಈಗ ಪೇರೆಂಟ್ಸ್ ಸಂಪಾದಿಸಿದಲ್ಲಿ ಅನುಭವಿಸುವಂತ ಇದು ಅವಕಾಶ ನಿಮ್ಗಿದೆ. ಇದೆ ತಾನೆ? ಫೀಸ್ ಅವ್ರದ್ದು, ನಿಮ್ಗೆ ಪಾಕೆಟ್ ಮನಿ ಕೊಡೋದವ್ರು, ನಿಮ್ ಪುಸ್ತಕ ಕೊಡೋದವರು, ಇಲ್ಲಿವರೆಗೂ ಓದಿಸಿರೋದವರು. ಅಂದ್ರೆ ನಿಮ್ ಪೇರೆಂಟ್ ಶ್ರಮದ ಬೆವರನ್ನ ಹಣನ ಖರ್ಚು ಮಾಡುವಂತ ಒಂದು ಅವಕಾಶ ನಿಮ್ಗಿದೆ, ಇದೆ ತಾನೆ? ಆದ್ರೆ ಪೇರೆಂಟ್ಸ್ಗೆ ನೀವು ಓದಿ ನೀವು ಜಾಬ್ ಹೋದಾಗ ನಿಮ್ಮ ಹಣ ಖರ್ಚು ಮಾಡುವಂತ ಆ, ಅವಕಾಶ ಪೇರೆಂಟ್ಸ್ ಅಥವಾ ಒಂದು ಏಜ್ ಆಗಿರ್ತಾರೆ, ನೋಡುವವರು ಇರ್ತಾರೆ ಮಕ್ಕಳು, ನೋಡದೇ ಇರೋರು ಮಕ್ಕಳೇ. ಆ ಗ್ಯಾರಂಟಿ ಇಟ್ಕೊಂಡು ಅವ್ರು ಇನ್ವೆಸ್ಟ್ ಮಾಡ್ತಾ ಇಲ್ಲ ನಿಮ್ಮ ಮೇಲೆ. ಅವ್ರದ್ದು ಏನು ಸ್ವಾರ್ಥ ಇಲ್ಲದೆ ಇನ್ವೆಸ್ಟ್ ಮಾಡ್ತಾರೆ. ನನ್ನ ಮಕ್ಕಳು ಒಳ್ಳೆ ಡಿಗ್ರಿ ಮಾಡಿಸ್ಬೇಕು, ಒಳ್ಳೆ ಓದಿಸ್ಬೇಕು, ಸಮಾಜದ ಮುಂದೆ ತರಬೇಕು ಅನ್ನೋ ಒಂದು ಸ್ವಾರ್ಥ ಇಲ್ಲಂತ ಗುರಿ ಇಟ್ಕೊಂಡು ಇಷ್ಟೆಲ್ಲ ನಿಮ್ ತ್ಯಾಗ ಮಾಡ್ತಾರೆ. ಇಲ್ಲಿ ಒತ್ತೊತ್ತ ಯಾಕೆ ಹೇಳ್ತಾ ಇದ್ದೀನಿ, ನೀವೆಲ್ಲ ರೈತರ ಮಕ್ಕಳುಗಳು ಇದ್ದೀರಾ, ಅರ್ಥ ಆಯ್ತಾ? ಅವ್ರ ಸ್ಟ್ರಗಲ್ ನನಗೆ ಗೊತ್ತು, ನಾನು ಒಬ್ಬ ರೈತ, ನಾ ದೊಡ್ಡ ರೈತ ಅಷ್ಟೇ. ಹಾಗಾಗಿ ಇದ್ರ ಬಗ್ಗೆ ಫಸ್ಟು ನೀವು ನಿಮ್ಮ ತಂದೆ ಅವ್ರ ಕಾನ್ಫಿಡೆನ್ಸ್ ಹೆಚ್ಚಿಸ್ಬೇಕು. ನೀವು ನಿಮ್ಗೆ ಹೆಂಗ್ ಕಾನ್ಫಿಡೆನ್ಸ್ ತಗೊಳ್ಳಿ ಅಂತ ಇದೀವೋ, ಈಗ ಈ ಕಾಲಘಟ್ಟದಲ್ಲಿ ನಿಮ್ಮ ತಂದೆ, ನಾನು ನನ್ನ ಮಕ್ಕಳು ಆಗ್ತಾ ಇದ್ದೀನಿ, ಓದಿಸ್ತಾ ಇದ್ದೀನಿ, ಓದ್ತಾರೆ, ನಾವು ವಯಸ್ಸಾದ್ಮೇಲೆ ನಮ್ ಚೆನ್ನಾಗಿ ನೋಡ್ಕೋತಾರಪ್ಪ ಮಕ್ಕಳುಗಳು ಅನ್ನೋ ಒಂದು ಒ- ಒ- ಒಂದು ಕಾನ್ಫಿಡೆನ್ಸ್ ನಿಮ್ಮ ಮೇಲೆ ಬರುವಂತ ಕೆಲಸ ನೀವು ಮಾಡಬೇಕು. ಅದ್ರ ತಕ್ಕಂತ ಏನೇ ಇಲ್ಲಿ ಸವಲತ್ತು ಬೇಕಾ, ಇನ್ಫ್ರಾಸ್ಟ್ರಕ್ಚರ್ ಬೇಕಾ, ಇನ್ನೇನೇನು ಮಾಡಬೇಕು ಅದಕ್ಕೆ. ಯಾಕೆಂದ್ರೆ ಎಜುಕೇಶನ್ ಬದಲಾಗಿದೆ, ಎಲ್ಲ ಫೀಲ್ಡ್ ಬದಲಾದಂಗೆ ಇವತ್ತು ಸಮಾಜದಲ್ಲಿ ಭಾರಿ ಬದಲಾವಣೆ, ಟ್ರಾನ್ಸ್ಫಾರ್ಮೇಶನ್ ನೋಡ್ತಾ ಇರೋದೇ ಎಜುಕೇಶನ್ ಫೀಲ್ಡ್ ನಾವು. ಸೊ ಈಗ ನಾವೇನಂತಂದ್ರೆ ನಾವು ಕರಿಯಪ್ಪನವರಿತ್ತು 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 ಅಂತ ಹಂಗೆ ಬದುಕೋಕ್ಕೂ ಆಗಲ್ಲ ನಾವು ಮ್ಯಾನೇಜ್ಮೆಂಟು. ಈಗ ಏನು ಇವತ್ತು ರಿಕ್ವೈರ್ಮೆಂಟ್ಗೆ ಏನು ನಿಮಗೆ ಎಜುಕೇಶನ್ ಇದೆ, ಯಾವ ಸ್ಟ್ಯಾಂಡರ್ಡ್ ಎಜುಕೇಶನ್ ಕೊಡ್ಬೇಕು, ನಿಮ್ಗೆ ಹೆಂಗ್ ತಯಾರಿ ಮಾಡ್ಬೇಕು ಅಂತ ನಾವು ಅಪ್ಡೇಟ್ ಆಗ್ಬೇಕು. We should also be updated form ಯಾರು ಮ್ಯಾನೇಜ್ಮೆಂಟು ಫ್ಯಾಕಲ್ಟಿನು. ಆ ಇದರಲ್ಲಿ ನಾವು ಆ, ಬದ್ಧವಾಗಿದ್ದೀವಿ ಅಂತ ಹೇಳ್ತಾ ನಿಮಗೆಲ್ಲ ಒಳ್ಳೇದನ್ನು ಬಯಸಿ ಈ ಮೂರು ವರ್ಷ ಒಳ್ಳೆ ಕ್ಯಾಂಪಸ್, ಒಳ್ಳೆ ಒಳ್ಳೆ ಇದು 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 ಪುನಃ ಸಿಗಲ್ಲ ನಿಮಗೆ ಸ್ಟೂಡೆಂಟ್ ಲೈಫು, ಈ ಈ- ಈ ಲೈಫು, ಡಿಗ್ರಿ ಲೈಫು, ಅದನ್ನ ಒಳ್ಳೆ ಥರ ಉಪಯೋಗಿಸಿ ದೇವರು ಒಳ್ಳೇದು ಮಾಡಲಿ, ಆ ಶಾರದಾಂಬೆ ನಿಮಗೆಲ್ಲ ವಿದ್ಯಾದಾನ ಮಾಡಲಿ ಅಂತ ಹೇಳ್ತಾ ನಾನೆಲ್ಲ ಫ್ಯಾಕಲ್ಟಿ ಅವರಿಗೆ ನಿಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಾನು ಅರ್ಜೆಂಟ್ ಹೋಗ್ಬೇಕು, ನಾನು ಅಧ್ಯಕ್ಷತೆ ಕೊನೆ ಗೆಸ್ಟ್ ಭಾಷಣ ಕೇಳೋಬೇಕು ನಾನು. ಬಟ್ ನಾನು ಇನ್ನೊಂದು ಮೀಟಿಂಗ್ ಅದ, ಅಲ್ಲಿ ಲೇಟಾಗಿ ಹೋಗ್ತಾ ಇದ್ದೀನಿ. ಈಗ ಒಂದು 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 ಯಾವುದೋ ಫಂಕ್ಷನ್ ಮುಗಿಸ್ಕೊ ಬಂದೆ, ಆ ಒತ್ತಡ ನನಗೆ. ನಾನು ಡಾಕ್ಟ್ರ್ ಮಾತು ಕೇಳಬೇಕಾಗಿತ್ತು. ನಾನು ನಾರ್ಮಲಿ I here ಯಾರು ಗೆಸ್ಟ್ ಬಂದರೆ ನಾನು ಮಿಸ್ ಮಾಡಲ್ಲ, ಬಟ್ ಹೆಂಗೋ ಮಿಸ್ ಆಯ್ತು ಅದು ಕಮ್ಯುನಿಕೇಶನ್ ಗ್ಯಾಪು. ಹಂಗಾಗ್ಬಿಟ್ಟು ನಾನು ಹೋಗಿ ಡಾಕ್ಟ್ರು ಬಂದವ್ರೆ, ಅವ್ರು ಹೇಳ್ತಾ ಇದ್ರು ಈಗ ಇನ್ನೊಂದು ಒಂದು ಸೋಷಿಯಲ್ ರಿಲೇಟೆಡ್ ಒಂದು ಕೋರ್ಸ್ ಇದೆ ಅಂತ. ಹಂಗೆ ನನಗೂ ಇದೆ, ಬರೀ agriculture college M B A M C A ತಂದು ನಾನು ತೃಪ್ತಿ ಆಗೋಯ್ತು ಅಂತ ನಾನು ಅನ್ಕೊಂಡೇ ಇಲ್ಲ. ನನಗೆ I S ಇದ್ದು ನಾನು ಇಲ್ಲಿ ಅಧ್ಯಕ್ಷ ಆಗುವಂಥ ನನ್ನ ಮನಸ್ಸು ಅವಕಾಶ ಬಂದರೆ ಬಹುಶಃ ಇ- ಇಂಥ ಇನ್ನತ್ತು ಕೋರ್ಸ್ಗಳನ್ನು ತರಬೇಕು ಅಂತಿದ್ದೀನಿ. ನನಗೆ ಆ್ಯಕ್ಚುಲಿ ಇವರು ಯಾರು ನೆನ್ನೆ ಆ, ಇದು ನೋಡ್ತಾರೆ ಅಂದರೆ ಡಿಪ್ಲೊಮಾ ಇಷ್ಟಪಡ್ತಾರೆ, I T I ಇಷ್ಟಪಡ್ತಾರೆ, ನರ್ಸಿಂಗ್ ಇಷ್ಟಪಡ್ತಾರೆ, ಬಿ ಎಡ್ ಮಾಡ್ಕೊಂಡು ಟೀಚರ್ ಆಗ್ಬೋದು ಅಂತ ಇಷ್ಟಪಡ್ತಾರೆ. ಸೊ ಜಾಬ್ ಓರಿಯೆಂಟೆಡ್ ಕೋರ್ಸನ್ನೇ ಇಷ್ಟಪಡ್ತಾರೆ. ಹಂಗಾಗ್ಬಿಟ್ಟು ಈ- ಈ ಟ್ರೆಡಿಷನಲ್ ಡಿಗ್ರಿ ಎಲ್ಲ ಬಿದ್ದೋಗ್ತದೆ ಅಂತ ಹೇಳ್ತಿದ್ರು. ಸೊ ಇದು ನಾವು ಈಗಲೇ ಅಲರ್ಟ್ ಆಗ್ಬೇಕು. ನಾವು ಅಟ್ಲೀಸ್ಟ್ ನಮ್ಮಲ್ಲಿ ಇಷ್ಟು ಕೂಡ್ತಾವ್ರೆ, ನಾನು ಹೇಳದ್ನಲ್ಲ, ಇದರಲ್ಲಿ ಕಾಲ್ ಭಾಗನೂ ಇಲ್ಲ ನನ್ನ ಅವ್ರಿಗೆ ಗಂಟೆಗಟ್ಟಲೆ ಭಾಷಣ ಮಾಡ್ಬಿಟ್ಟು ಬಂದೆ ನಾನು. ಸೊ ಹಾಗಾಗಿ ಈ ಥರ ಕೋರ್ಸ್ ತರೋ ಪ್ರಯತ್ನ ಪಡ್ತೀನಿ ನಾನು. ಆ ಥರ ಇದ್ರೆ ಏನಾಗ್ತದೆ, ನಮ್ಮ ಮಕ್ಕಳುಗಳಿಗೆ ಜಸ್ಟ್ ಡಿಗ್ರಿ ಮುಗಿಸ್ತಾ ಇದ್ದಂಗೆ ಜಾಬ್ ಆಪರ್ಚುನಿಟಿ ಶುರು ಆಗ್ತದೆ. ಸೊ ಎಲ್ಲ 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 ಇಂಡಸ್ಟ್ರಿ, ಎಲ್ಲ ಫೀಲ್ಡಲ್ಲೂ ಬೆಳೀತಾ ಇರೋ ಅವಕಾಶ ಅದ. ಅಂಥದ್ದು ಒಂದು ಪ್ರಯತ್ನವನ್ನು ನಾನು ಅಧ್ಯಕ್ಷನಾಗಿ ನಾನು ಮಾಡ್ತೀನಿ, ಎಲ್ಲ ನಮ್ಮ ಮ್ಯಾನೇಜ್ಮೆಂಟು ಅಂತ ಹೇಳ್ತಾ ನಿಮಗೆಲ್ಲ ಒಳ್ಳೆಯದನ್ನು ಬಯಸಿ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಸ್ಟಾರ್ಟ್ ಮಾಡ್ತೀವಿ ಒಂದು ನಿಮಿಷದಲ್ಲಿ. ನಾನು ಸ್ಟಾರ್ಟ್ ಅಂತ ಹೇಳಿದ ತಕ್ಷಣ ಆ ಆಕ್ಟಿವಿಟಿ ಮಾಡಬೇಕು. ಬಟ್ ಆ ಆಕ್ಟಿವಿಟಿ ಮಾಡಕ್ ಮುಂಚೆ ಒಂದು ನಂಬರ್ ಬರಿಬೇಕು. ಏನ್ ನಂಬರ್ ಬರಿಬೇಕು ಅಂದ್ರೆ, ಒಂದು ನಿಮಿಷದಲ್ಲಿ ಎಷ್ಟು ಎಕ್ಸ್ ಗಳನ್ನ ಬರಿಬಹುದು, ಎಷ್ಟು ಒಂದು ನಿಮಿಷದಲ್ಲಿ ಎಷ್ಟು ಎಕ್ಸ್ ಗಳನ್ನ ಬರಿಬಹುದು ಅಂತ ನಿಮ್ಗೆ ಒಂದು ಯೋಚನೆ ಇರುತ್ತಲ್ಲ, ಆ ನಂಬರ್ ನಾನು ಏನ್ ನಂಬರ್ ಅಂತ ಕೂಡ ಹೇಳಲ್ಲ, ಅದು ಕೂಡ ಇನ್ಫ್ಲೂಯೆನ್ಸ್ ಮಾಡುತ್ತೆ ನಿಮ್ಮನ್ನ. ನಿಮಗೆ ಒಂದು ಐಡಿಯಾ ಸಿಗುತ್ತೆ, ನಾನು ಒಂದು ನಿಮಿಷದಲ್ಲಿ ಇಷ್ಟು ಎಕ್ಸ್ ಮಾಡ್ಬೋದು ಅಂತ. ಆ ನಂಬರ್ನ ಆ ಪೇಪರ್ ಒಂದು ಕಾರ್ನರ್ ನಲ್ಲಿ ಆ ನಂಬರ್ ನ ಬರೆದು ಸರ್ಕಲ್ ಮಾಡ್ಕೊಳ್ಳಿ. ಎಷ್ಟು ಒಂದು ನಿಮಿಷದಲ್ಲಿ ನಾನು ಎಕ್ಸ್ ಎಷ್ಟು ಎಕ್ಸ್ ಬರಿಬಹುದು ಅಂತ ಒಂದು ಐಡಿಯಾ ಸಿಗುತ್ತೆ ನಿಮ್ಗೆ. ಈಗಲೇ ಬರೆಯಕ್ ಹೋಗ್ಬೇಡಿ, ನಾನು ಸ್ಟಾರ್ಟ್ ಅಂತ ಹೇಳಿದ ತಕ್ಷಣ ಬರಿಬೇಕು. ಬಟ್ ಬರೀ ಆ ನಂಬರ್ಗಳನ್ನ ಮಾತ್ರ ಒಂದು ಕಾರ್ನರ್ ನಲ್ಲಿ ಬರ್ಕೊಳ್ಳಿ. ಬರ್ತಿದ್ದೀರಾ? ಸರ್ಕಲ್ ಮಾಡಿದೀರಾ? ಎಲ್ಲಾರು ಮಾಡಿದೀರಾ? ಮಾಡಿರೋರೆಲ್ಲ ಕೈ ಎತ್ತಿ. ಎಸ್, ವೆರಿ ಗುಡ್. ಎಲ್ಲಿ ಯಾರು ಮಾಡಿಲ್ವಾ ಆದ್ರೆ? ಹಾ, ರೈಟ್, ಓಕೆ, ರೈಟ್. ಇವಾಗ ಆಕ್ಚುಯಲ್ ಎಕ್ಸರ್ಸೈಸ್ ಶುರು ಮಾಡೋಣ. ನಾನು ರೆಡಿ ಅಂತ ಹೇಳಿದ ತಕ್ಷಣ ಶುರು ಮಾಡ್ಬೇಕು. ಮತ್ತೆ ಸ್ಟಾಪ್ ಅಂತ, ಸ್ಟಾಪ್ ಒಂದು ಮಿನಿಟ್ ಮುಗಿಸಿದ ತಕ್ಷಣ ಹೇಳ್ತೀವಿ. ಸ್ಟಾಪ್ ಅಂತ ಹೇಳೋವರೆಗೆ ಮಾಡ್ತಾ ಇರ್ಬೇಕು. Okay, clear? ಮಾಡ್ತಾ ಇರುವಾಗನೇ ಕೌಂಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಸ್ವಲ್ಪ ಟೈಮ್ ನಾವು ಸೇವ್ ಮಾಡ್ಬೋದು. ಮಾಡ್ತಾ ಇರುವಾಗನೇ ಕೌಂಟ್ ಮಾಡ್ಕೊಳ್ಳಿ. ಎಲ್ಲ ರೆಡಿ ಇದ್ದೀರಾ? ಸ್ಟಾರ್ಟ್.
ಎಲ್ಲಿದೆಯಾ?
ಎಲ್ಲರೂ ಮಾಡ್ಬೇಕು,
ಇಲ್ಲಿ L L L I C ಇದೆಯಲ್ಲ, ಎಲ್ I C office, ಅಲ್ಲಿ ಅರ್ಬನ್ ಬ್ಯಾಂಕ್ ಇದೆ. ಇಲ್ಲಿ ಸರ್ಕಲ್ಲು ಮಾಮೂಲಿ ನಾವು ಸರ್ಕಲ್ ಅಲ್ಲಿಂದ ಬರ್ತಾ ನಮ್ಮ ಮನೆ ತಿಳ್ಕೊಳ್ತೀವಿ ಸರ್ಕಲ್ಲು. ಅಲ್ಲಿ ಅಲ್ಲಿ ಬಾ, ಎಸ್ ಬಿ I bank ಹತ್ರ ಬಾ.
ಬೇಗ ಬೇಗ. ಎಸ್, ಮೂವತ್ತು ಸೆಕೆಂಡ್ ಆಗಿದೆ.
ಅದೇ ಅಲ್ಲಿಗೆ ಬಾ, ಬರ್ತೀನಿ, ಅಲ್ಲೇ ಸಿಗುತ್ತೆ.
ಪೇಪರ್ ಪೆನ್ ಇಲ್ಲ, ಬರೀ ವಾಲಿಬಾಲ್ ಮಾತ್ರ. Just I am just making fun, don't don't mistake me ಅಂತ ಅವ್ರಿಗೆ ಗೊತ್ತಾಗಲ್ಲ, ಅಟ್ಲೀಸ್ಟ್ ಇಲ್ಲಿ ಅವ್ರಿಗೆ ಗೊತ್ತಾಗತ್ತೆ. ಆ ತರ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಅವ್ರು ಯಾರು ಅಂತ ಅವ್ರಿಗೆ ಗೊತ್ತಾಗ್ಬೇಕು. Spend time on that.
ಅದು ಜಾಸ್ತಿ ಎಷ್ಟಕ್ಕೆಷ್ಟು ಟೈ- ಅದು ಸೆಲ್ಫಿಶ್ ಅಲ್ಲ. Selfishness is different, self awareness is different. Self awareness ತುಂಬಾ ಇಂಪಾರ್ಟೆಂಟ್. ಬರೀ ಒಳ್ಳೆ ಅವರು ಹಿತೇಶ್ ಹೇಳಿರೋದು ಬರೀ ಒ- ಒಳ್ಳೆ ಕ್ವಾಲಿಟೀಸ್. ಅದೇ ತರ ಎಲ್ಲರೂ ಬರ್ದಿರಿ ನೀವು. ಕೆಲವೊಂದು ಕೋಪ ಬರೋರು, ನಾನು ಸ್ವಲ್ಪ ಯಾವ್ದಾಗಿದ್ರು ಅಷ್ಟು ಬೇಗ ಮಾಡಲ್ಲ, ಆ ತರ ಕೂಡ ಬರ್ದಿರ್ತೀರ. ಬಟ್ ಅದು ಗೊತ್ತಾದ್ರೇನೆ ಮಾತ್ರ ನಾವು ಅದನ್ನ ಚೇಂಜ್ ಮಾಡಕ್ಕಾಗುತ್ತೆ. ಫಸ್ಟ್ ಗೊತ್ತಾಗ್ಲಿ, ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ. ಇದು ಬರೀ ಕ್ವಾಲಿಟೀಸ್ ಬಗ್ಗೆ ಮಾತ್ರ ನಿಮಗೆ ಅವೇರ್ನೆಸ್ ಇರಬಾರ್ದು. ನನ್ನ ಸ್ಟ್ರೆಂತ್ಸ್ ಯಾವುದು, ನನ್ನ ಸ್ಟ್ರೆಂತ್ ಬಲ ಯಾವ ಏನು, ನನ್ನ ಬಲಹೀನ ಏನು, ನನ್ನ ವೀಕ್ನೆಸ್ ಯಾವುದು, ನನಗೆ ಇರೋ ಸಪೋರ್ಟ್ ಯಾರು, ಸಪೋರ್ಟ್ ಸಿಸ್ಟಮ್. ನಾನು ಕಷ್ಟದಲ್ಲಿ ಇರುವಾಗ, ದುಃಖದಲ್ಲಿ ಇರುವಾಗ, ಇಲ್ಲ ಒತ್ತಡದಲ್ಲಿ ಇರುವಾಗ ಯಾರ ಯಾರ ಹತ್ರ ಹೋಗಿ ನಾನು ಹೆಲ್ಪ್ ಕೇಳಬಹುದು ಅಂತ ನಿಮಗೆ ಅವೇರ್ನೆಸ್ ಇರಬೇಕು. ಯಾಕಂದ್ರೆ ನೀವು ಒತ್ತಡದಲ್ಲಿ ಇರುವಾಗ ಯೋಚನೆ ಮಾಡಿದ್ರೆ ಬರಲ್ಲ. ಇದೆಲ್ಲ ನಾವು ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಉದಾಹರಣೆಗೆ ಅಡಿಗೆ ಮಾಡುವಾಗ ಎಲ್ಲಾನು ಹುಡುಕಕ್ಕಾಗಲ್ಲ. ಅದಕ್ಕೆ ಅದು ಏನ್ ಪಾತ್ರ ಹೇಳ್ತಾರೆ ಸರ್, ಡಿಫರೆಂಟ್ ಥಿಂಗ್ಸ್ ಇರುತ್ತಲ್ಲ, ಆ?
ಒಗ್ಗರಣೆ ಒಗ್ಗರಣೆ ಒಗ್ಗರಣೆ
ಒಗ್ಗರಣೆ ಪಾತ್ರ ಇದೆಯಲ್ಲ, ಡಬ್ಬಿ, ಅದು ರೆಡಿ ಮಾಡಿ ಇಟ್ಕೊಳ್ಳೋದು.
ಡಬ್ಬಿ.
ಏನ್ ಬೇಕೋ ಹಂಗ್ ತಗೊಳ್ಳೋ ತಗೊಂಡು ಇದ್ ಮಾಡ್ತೀವಿ ಅಲ್ಲ, ಆ ತರ ನಾವು ಇದೆಲ್ಲ ಇಟ್ಕೋಬೇಕು. ನಮ್ಮ ಸ್ಕಿಲ್ಸ್ ಬಗ್ಗೆ, ನಮ್ಮ ಕ್ವಾಲಿಟೀಸ್ ಬಗ್ಗೆ, ನಮ್ಮ ಪಾಸಿಟಿವ್ಸ್ ಬಗ್ಗೆ, ನಮ್ಮ ನೆಗೆಟಿವ್ಸ್ ಬಗ್ಗೆ, ನನ್ನ ಸಪೋರ್ಟ್ ಸಿಸ್ಟಮ್ ಬಗ್ಗೆ ಅದು ಯೋಚನೆ ಮಾಡಿ ನೋಡಿ. ನಿಮ್ಮ ಮೇಲೆ ನಿಮಗೆ ಒಳ್ಳೆ ಅಭಿಪ್ರಾಯ ಬರುತ್ತೆ. ಓಕೆ, ಯಾಕಂದ್ರೆ ಇದೇ ಮೇಯ್ನು. ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ, ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಈ ವಿಷಯಗಳಲ್ಲಿ ನಾವು ಸ್ಟ್ರಾಂಗ್ ಆಗಿರ್ಬೇಕು. ಆದ್ಮೇಲೆ ಬರುತ್ತೆ ನಮ್ಮ ಸಬ್ಜೆಕ್ಟ್. ಕೆಲವು ಸಾರಿ ಏನಾಗುತ್ತೆ, ನಾವು ಸಬ್ಜೆಕ್ಟ್ ನಲ್ಲಿ ತುಂಬಾ ಚೆನ್ನಾಗಿರ್ತೀವಿ, ಬಟ್ ಸಬ್ಜೆಕ್ಟ್ ಸ್ಪೋರ್ಟ್ಸ್ ಚೆನ್ನಾಗಿರ್ತೀವಿ, ಬಟ್ ನಮ್ಮ ಮೇಲೆ ನಮ್ಗೆ ಅಭಿಪ್ರಾಯ ಅಷ್ಟು ಚೆನ್ನಾಗಿರಲ್ಲ. ಅದ್ ಯಾಕಂದ್ರೆ ನಿಮ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಅದು ಮು- ತುಂಬಾ ಇಂಪಾರ್ಟೆಂಟ್. ಅದು ಬೇಸ್ ಇದ್ರೆ ಅದನ್ನ ಏನ್ ಹೇಳ್ತಾರೆ ಅಂದ್ರೆ ಆಟಿಟ್ಯೂಡ್, ಆಟಿಟ್ಯೂಡ್ ಅಂತ ಹೇಳ್ತಾರೆ. ಆಪ್ಟಿಟ್ಯೂಡ್ ಅಂದ್ರೆ ಆಪ್ಟಿಟ್ಯೂಡ್ ಅಂದ್ರೆ ಆ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ನಲ್ಲಿ ಇರೋ ನಾಲೆಜ್, ಸ್ಪೋರ್ಟ್ಸ್ ನಲ್ಲಿ ಇರೋ ನಾಲೆಜ್ ಆಪ್ಟಿಟ್ಯೂಡ್. ವಾಲಿಬಾಲ್ ಪ್ಲೇಯರ್ಸ್ ಅಂದ್ರೆ ಅವ್ರು ವಾಲಿಬಾಲ್ ಬಗ್ಗೆ ಚೆನ್ನಾಗಿ ಗೊತ್ತು. B S C physics students ಅಂದ್ರೆ ಫಿಸಿಕ್ಸ್ ಬಗ್ಗೆ ಚೆನ್ನಾಗಿ ಗೊತ್ತು, ಅದು ಆಪ್ಟಿಟ್ಯೂಡ್. ಬಟ್ ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಸರಿಯಾಗಿ, ಅದು ನಿಮ್ಮ ಆಟಿಟ್ಯೂಡ್ ಸರಿ ಇಲ್ಲ ಅಂತ ಅರ್ಥ, ಆ ಕಡಿಮೆ ಅಂತ ಅರ್ಥ. ಎರಡನ್ನೂ ತುಂಬಾ ಇಂಪಾರ್ಟೆಂಟ್. ಆಟಿಟ್ಯೂಡ್ ಇಲ್ಲದೆ ಇರೋ ಆಪ್ಟಿಟ್ಯೂಡ್ ವೇಸ್ಟ್, ಆಪ್ಟಿಟ್ಯೂಡ್ ಇಲ್ಲದೆ ಇರೋ ಆಟಿಟ್ಯೂಡ್ ವೇಸ್ಟ್. ಅದನ್ನ ಅದು ಸ್ಕಿಲ್ ಬಗ್ಗೆ ಹೇಳ್ತಾ ಇದ್ದಾರೆ, ಹೊರಗಡೆ ಹೋಗುವಾಗ ಚೆನ್ನಾಗಿ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ಮಾಡಿದ್ರೆ ಖಂಡಿತವಾಗಿ ಮಾಡಕ್ಕೆ ಸರಿನಾ? ಕ್ಲಿಯರ್? ಓಕೆ, ಮತ್ತೆ ಎರಡನೇ ಆಕ್ಟಿವಿಟಿ ಹೋಗೋಣ. ಇದು X Y A B C D ಇದೆಯಲ್ಲ, ಎ ಬಿ ಸಿ ಡಿ ನಲ್ಲಿ ಎಲ್ಲೂ ಪೇಪರ್ ಪೆನ್ ರೆಡಿಯಾಗಿ ಇಟ್ಕೊಳ್ಳಿ. ಎ ಬಿ ಸಿ ಡಿ ಇದೆಯಲ್ಲ, ಅದರಲ್ಲಿ ಎಕ್ಸ್ ವೈ ಎಕ್ಸ್ ಇದೆಯಲ್ಲ, ಎಕ್ಸ್ ಲೆಟರ್ ಎಕ್ಸ್, ಒಂದು ಯಾರು ನಿಮ್ಮ ಯಾರು ನೀವು ನಿಮ್ಮೊಳಗಡೆ ಡಿಸ್ಕಸ್ ಮಾಡ್ಕೋಬಾರ್ದು, ಸರಿನಾ? ನಿಮ್ಮ ಬಗ್ಗೆ ನಿಮ್ಗೆ ಏನ್ ಗೊತ್ತಿದೆಯೋ ಅದ್ರ ಬಗ್ಗೆನೇ ನಾವು ಈಗ ಡಿಸ್ಕಸ್ ಮಾಡ್ತಾ ಇರೋದು. ಸೊ ನೀವು ಪಕ್ಕದ ನೋಡ್ ನೋಡೋದು, ಅವ್ರ ಹತ್ರ ಕೇಳೋದು ಅದೆಲ್ಲ ಬೇಡ. ಒಂದು ನಿಮಿಷದಲ್ಲಿ ಅರವತ್ತು ಸೆಕೆಂಡ್, ಓಕೆ? ಬಗ್ಗೆ ಯೋಚನೆ ಮಾಡಿದ್ದೀರಾ? ನನ್ನೇ ಯೋಚನೆ ಮಾಡಿದ್ದೀರಾ? ನನ್ನೇ ಯೋಚನೆ ಮಾಡಿರೋರು ಒಂದು ವಾರದಲ್ಲಿ ಯೋಚನೆ ಮಾಡಿರೋರು ಎಷ್ಟು ಜನ? ಕೈ ಎತ್ತಿ. ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ. ಇದೇ ನೀವು ಹೊಸದಾಗಿ ಕಾಲೇಜ್ ಬಂದಿದ ತಕ್ಷಣ ನಿಮ್ಮ ಫ್ರೆಂಡ್ಸು, ನಿಮ್ಮ ಸೀನಿಯರ್ಸು ಅವ್ರದೆಲ್ಲ ನೋಡಿ, ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ, ನೋಡಿ ಎಷ್ಟು ಬೇಜಾರಾಗಿರೋದು ಇವ್ರ ಕ್ವಾಲಿಟಿ, ಆ ತರ ಯೋಚನೆ ಮಾಡಿರೋರು ಎಷ್ಟು ಜನ? ಕೈ ಎತ್ತಿ. ಆ ತರ ಯೋಚನೆ ಮಾಡಿರೋರು ಕೈ ಎತ್ತಿ. ಇದರಲ್ಲಿ ತಪ್ಪು ರೈಟ್ ಎಲ್ಲ ಏನಿಲ್ಲ. Very good, very good. Thanks for coming forward to raise your hand. ಯಾಕಂದ್ರೆ ಮಿಕ್ಕವರು ಯೋಚನೆ ಮಾಡಿರ್ತಾರೆ, at least you are strong enough to say. ಇದು ನೋಡಿ ವ್ಯತ್ಯಾಸ ಕಾಣಿಸ್ತಾ ಇದೆಯಾ? ನಾವು ಯಾವಾಗ್ಲೂ ಇನ್ನೊಬ್ಬರ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದು. ಅವಳು ಅದರಲ್ಲಿ ಬೆಸ್ಟ್, ಇವನು ಇದರಲ್ಲಿ ಬೆಸ್ಟ್. ಏ ನಿಮ್ದೇನೋ, you what is you what are you good at? ನೀವು ಯಾವ್ದ್ರಲ್ಲಿ ಒಳ್ಳೇದಾಗಿರ್ತೀರಾ? ಈಗ ನೋಡಿ, ಕ್ವಾಲಿಟೀಸ್ ಬಗ್ಗೆ ಬರೆಯಕ್ಕೆ ಹೇಳಿದೀನಿ ಅಲ್ಲ, ಎಲ್ಲಾರು ಪಾಸಿಟಿವ್ ಬರ್ದಿ ಬರ್ದಿಲ್ಲ, ಕೆಲವೊಂದು ನೆಗೆಟಿವ್ಸ್ ಇರುತ್ತೆ, ತುಂಬಾ ಕೋಪ ಬರೋ. ಇದರಲ್ಲಿ ಪಾಸಿಟಿವ್ ನೆಗೆಟಿವ್ ಇಂಪಾರ್ಟೆಂಟ್ ಅಲ್ಲ, ನನ್ನ ಬಗ್ಗೆ ನನಗೆ ಗೊತ್ತಿದ್ಯಾ ಅದು ಇಂಪಾರ್ಟೆಂಟ್. ನಿಮ್ಮ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟಕ್ಕಷ್ಟು ನಿಮ್ಮ ಬಗ್ಗೆ ನಿಮ್ಮದು ವ್ಯಾಲ್ಯೂ ಚೆನ್ನಾಗಿರುತ್ತೆ. ನಿಮ್ಮ ಮೇಲೆ ನಿಮ್ಗೆ ಇರೋ ಅಭಿಪ್ರಾಯ ಇದೆಯಲ್ಲ ಅದು ಚೆನ್ನಾಗಿರುತ್ತೆ. ನಿಮ್ಮ ಬಗ್ಗೆ ನಿಮ್ಗೆ ಎಷ್ಟು ಕಡಿಮೆ ಗೊತ್ತಿದೆಯೋ ಅಷ್ಟಕ್ಕಷ್ಟು ನಿಮ್ಮ ಮೇಲೆ ನಿಮ್ಮ ಅಭಿಪ್ರಾಯ ಕಡಿಮೆ ಇರುತ್ತೆ. ಸೆಲ್ಫ್ ಎಸ್ಟೀಮ್ ಅಂತ ಹೇಳ್ತಾರೆ. ಅಭಿಪ್ರಾಯ, ನನ್ ಬಗ್ಗೆ ನನಗೆ ಇರೋ ಅಭಿಪ್ರಾಯ. ನೀವು ಇನ್ನೊಬ್ಬರದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ, ನಂದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂತ ಕಂಪೇರ್ ಮಾಡಿ ಪ್ರಯೋಜನನೇ ಇಲ್ಲ. ಯಾಕಂದ್ರೆ ಆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರೋರು ಏನ್ ಅನ್ಕೊಳ್ತಾರಂದ್ರೆ, ನೋಡಿ ಅವಳು ಪಬ್ಲಿಕ್ ಸ್ಪೀಕಿಂಗ್ ಸ್ಕಿಲ್ ಅಷ್ಟು ಚೆನ್ನಾಗಿದೆ, ನನ್ಗೆ ಇಲ್ಲ ಇಲ್ಲ ಅಂತ. So never compare yourself with others. ಇನ್ನೊಬ್ಬರ ಜೊತೆಲೆ ನೀವು ಕಂಪೇರ್ ಮಾಡಕ್ ಹೋಗ್ಬೇಡಿ, ನಿಮ್ಮನ್ನ ನೀವೇ ಕಂಪೇರ್ ಮಾಡಿ. ಈ ತಿಂಗಳು ಈಗ ಜಾಯಿನ್ ಆದ ತಕ್ಷಣ ನನಗೆ ಏನೇನೆಲ್ಲ ನನ್ನ ಬಗ್ಗೆ ನನಗೆ ಗೊತ್ತು, ಏನೇನ್ ಕ್ವಾಲಿಟೀಸ್ಗಳನ್ನ ನಾನು ಡೆವಲಪ್ ಮಾಡಿದ್ದೀನಿ, ಏನೇನ್ ಸ್ಕಿಲ್ಗಳನ್ನ ನಾನು ಡೆವಲಪ್ ಮಾಡಿದ್ದೀನಿ, at the end of one year ನನ್ನ ಸ್ಕಿಲ್ ಏನು, ಅದಕ್ಕೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ. ಅದು ಎಷ್ಟಕ್ಕೆಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರೋ ಅಷ್ಟಕ್ಕಷ್ಟು ನಿಮ್ಮ ಮೇಲೆ ನಿಮಗೆ ಒಳ್ಳೆ ಅಭಿಪ್ರಾಯ ಬರುತ್ತೆ, ಮತ್ತೆ ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಉರಿ ಬರಲ್ಲ.
ನಾವು ಯಾವಾಗ್ಲೂ ನಮ್ಮ ಟೈಮ್ ಎಲ್ಲಿ ವೇಸ್ಟ್ ಆಗುತ್ತಂದ್ರೆ ಇನ್ನೊಬ್ಬರದನ್ನ ನೋಡಿ ಅವನು ಚೆನ್ನಾಗಿದ್ದಾನಲ್ಲ, ಅವಳು ಚೆನ್ನಾಗಿದಾರಲ್ಲ, ಅವ್ರು ಹಿಂಗಲ್ಲ ಹಂಗಲ್ಲ ಅಂತ ಪ್ರಯೋಜನನೇ ಇಲ್ಲ. ನೀವೇ ಒಂದೇ ತರ ಇರಲ್ಲ. ಒಂದು ತಿಂಗಳು ಉದಾಹರಣೆಗೆ ಒಂದನೇ ತಾರೀಕು ಒಂದು ತರ ಇದೆ ಅಂದ್ರೆ ಒಂದು ಡೆವಲಪ್ ಆಗ್ತೀರಾ, ಇಲ್ಲ ಕೆಳಗಡೆ ಹೋಗ್ತೀರಾ, ಅದೇ ತರ ಇರಲ್ಲ. So you cannot expect yourself to be like others. ಇನ್ನೊಬ್ಬರ ತರ ನೀವು ಇರಬೇಕು ಅಂತ ಯೋಚನೆ ಮಾಡಿದ್ರೆ ನಿಮ್ಮ ಡೆವಲಪ್ಮೆಂಟ್ ಮೇಲೆ ನಿಮಗೆ ಗಮನ ಇರಲ್ಲ. ಓಕೆ, ಈಗ ನಾನು ಕ್ವಾಲಿಟೀಸ್ ಬರೆಯಕ್ ಹೇಳಿದೀನಿ ಅಲ್ಲ, ಮೂರು ಕ್ವಾಲಿಟೀಸು ಯಾರಾದ್ರೂ ಹೇಳಕ್ಕ ಇಷ್ಟಪಡ್ತೀರಾ ನಿಮ್ಮ ಕ್ವಾಲಿಟೀಸ್ ಬಗ್ಗೆ? ಧೈರ್ಯವಾಗಿ ಕಾಲೇಜ್ನಲ್ಲಿ ಎದ್ದು ಆನ್ಸರ್ ಮಾಡಿಲ್ಲ ಅಂದ್ರೆ ನಾವು ಎಲ್ಲೂ ಎದ್ದಕ್ಕಾಗಲ್ಲ, ಎಲ್ಲೂ ಆನ್ಸರ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಆಲ್ರೆಡಿ ಜೇಡಿ ಮಣ್ಣು ಗಟ್ಟಿ ಆಗ್ಬಿಡುತ್ತೆ ಈ ಸ್ಟೈಲ್ ನಲ್ಲಿ, ಆಮೇಲೆ ಅದನ್ನ ಒಡೆಯೋದು ಕಷ್ಟ ಆಗುತ್ತೆ. ರೈಟೋ ತಪ್ಪೋ ಎದ್ದು ಆನ್ಸರ್ ಮಾಡಿ. ಯಾರು ಹೇಳ್ತೀರಾ? ಎನಿಬಡಿ? Okay, louder. ಆ humble, kind and extrovert. ಇದು ನೋಡಿ, ಕೆಲವು ಸಾರಿ ನಿಮ್ಮ ಹೆಸರು ಏನಪ್ಪ? ನಿತೇಶ್, ಹಿತೇಶ್. Okay okay Hitesh. ಕೆಲವು ಸಾರಿ ಕೂತ್ಕೊಳ್ಳಿ Hitesh. Thank you for sharing.
ಈಡೇರಿಸ್ಕೊಟ್ಟಿದ್ದಾರೆ. ಈಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದ್ದಾರೆ. ಅಲ್ಲಿ ಬಹುತೇಕ ಮಕ್ಕಳು ಡಿಗ್ರಿನಲ್ಲಿದ್ದಾರೆ, ಪಿ ಯು ಸಿ ಇದ್ದಾರೆ, ಗೇಮ್ ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಯಾವುದೇ ಫೀಲ್ಡ್ ಆಗಿರಲಿ ಸತತ ಪ್ರಯತ್ನ ಪಟ್ಟರೆ ಮಾತ್ರ ಅವಕಾಶ ಸಿಗುತ್ತೆ ಹೊರತು ಆ, ಆಡಂಬರಕ್ಕೋಸ್ಕರ ಇಲ್ಲಾಂದ್ರೆ ಮಾಸ್ಟರ್ ಬರ್ತಾರೆ ಅಂದ್ರೆ ಪುಸ್ತಕ ತೆಗಿಕೋಸ್ಕರ, ಅಪ್ಪ ಬರ್ತಾರೆ ಅಂದ್ಬಿಟ್ಟು ಫೋನ್ ಅವಸರದಿಂದನೋ ಖಂಡಿತ ಸಾಧ್ಯ ಇಲ್ಲ. ಅವಕಾಶಗಳು ತುಂಬಾ ಇದೆ, ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಸ್ಥೆಯಲ್ಲಿ ಓದ್ತಾ ಇರ್ತಕ್ಕಂಥ ನೀವು ನಿಜವಾಗ್ಲೂ ದೇವಸ್ಥಾನದಲ್ಲಿರೋ ಆ, ಭಕ್ತರಿಗಿಂತನೂ ಶ್ರೇಷ್ಠ. ಒಂದ್ ಕೊನೆಯದಾಗ ಒಂದ್ ಮಾತು ಮೊನ್ನೆ ಒಂದು ವಿಡಿಯೋದಲ್ಲಿ ನೋಡಿದೆ, ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಣ್ಣು ಕಾಯಿ ತಗೊಂಡು ಹೋಗ್ತೀವಂತೆ. ಏನ ಹಣ್ಣು ಕಾಯಿ ಅದನ್ನ ತಗೊಂಡು ಹೋಗ್ಬೇಕಾದ್ರೆ ಹಣ್ಣು ಕಾಯಿ ಅಂತ ಕರೀತಾರಂತೆ. ದೇವಸ್ಥಾನದಿಂದ ಆಚೆ ಪೂಜಾರಿ ಕೈಯಲ್ಲಿ ಒಡ್ಸ್ಕೊಂಡು ತೆಂಗಿನಕಾಯಿನ ಬಾಳೆಹಣ್ಣು ಸಿಪ್ಪೆ ಹಿಂಗೆ ಎಡ್ಸ್ಕೊಂಡು ತಗೊಂಡು ಹೋಗ್ಬೇಕಾದ್ರೆ ಪ್ರಸಾದ ಅಂತಾರಂತೆ. ಸೊ ಹಾಗಾಗಿ ನಾವು ಕಾಲೇಜಿಗೆ ಬರ್ಬೇಕಾದ್ರೆ ನೀವು ಹಣ್ಣು ಕಾಯಿ ತರ ಬಂದಿದ್ದೀರಾ. ಇಲ್ಲಿ ಇರ್ತಕ್ಕಂಥ ಗುರು ವೃಂದದವರು ನಿಮ್ಮಲ್ಲಿ ಇರ್ತಕ್ಕಂಥ ಅಹಂಕಾರ, ನಾನೇ ಮೇಲು ಅಂತಕ್ಕಂಥ ಈ ಮೂಢನಂಬಿಕೆ, ಅಜ್ಞಾನ ಎಲ್ಲವನ್ನು ತೆಂಗಿನಕಾಯಿ ತರ ಹೊಡೆದು ಎಳ್ನೀರನ್ನ ಚೆಲ್ಲಿ ಆ ಬಾಳೆ ಸಿಪ್ಪೆಯನ್ನ ಈ ಮುರಿದು ವಾಪಸ್ ಕೊಟ್ಟಾಗ ಪ್ರಸಾದ ಆಗ್ತಾರಲ್ಲ, ಆ ರೀತಿ ಕರಿಯಪ್ಪನವ್ರ ಸಂಸ್ಥೆಯಿಂದ ಆಚೆ ಹೋಗ್ತಾರೆ ಪ್ರತಿಯೊಬ್ಬರು ಕೂಡ ಸಮಾಜಕ್ಕೆ ಉಪಯೋಗ ಆಗೋ ಪ್ರಸಾದದ ರೀತಿ ವಿನಿಯೋಗ ಆಗ್ಲಿ ಅಂತ ಬೈ ಇಪ್ಪತ್ತು ವರ್ಷದಿಂದ ಕರೆಕ್ಟ್ ಆಗಿ ಕೇಳಿಸ್ಕೊಂಡಿದ್ರೆ ನಾನು ಇನ್ನೂ ಚೆನ್ನಾಗಿ ಮಾತಾಡ್ಬೋದಿತ್ತೇನೋ ಅಂತ. ಅವಾಗ ಇಷ್ಟು ದೊಡ್ಡ ಅವಕಾಶಗಳು, ಇಷ್ಟು ದೊಡ್ಡ ವೇದಿಕೆ, ಇಷ್ಟೊಂದು ಫೆಸಿಲಿಟಿ ಇರ್ಲಿಲ್ಲ. ಬಟ್ ಇವತ್ತಿನ ಮಟ್ಟಿಗೆ ಕರಿಯಪ್ಪನವರ ಸಂಸ್ಥೆ ಹೇಗಿದೆ ಅಂತಂದ್ರೆ, ಎಲ್ಲಾದ್ರೂ ಯಾರಾದ್ರೂ ಕರಿಯಪ್ಪನವ್ರು ಅಂತಂದ್ರೆ ಸುತ್ತ ನೋಡ್ಬೇಕು ಅನ್ಸುತ್ತೆ. ಬೆಂಗಳೂರು ಬಸ್ಸಲ್ಲಿ ಕುತ್ಕೊಂಡು ಮಾರ್ಕೆಟಿನ ಬಸ್ ಹೊರಟ್ರೆ ಎಡಗಡೆ ತಿರುಗಿದ್ರೆ ಕರಿಯಪ್ಪ ರಸ್ತೆ ಅಂತಿದೆ. ಏ ನಮ್ದು ನಮ್ದು ಅನ್ಸುತ್ತೆ, ಆ- ಆ ರಸ್ತೆನೇ ನಮ್ದು ಅನ್ಸುತ್ತೆ. Because of ನಾವು ಈ ಒಂದು ಸಂಸ್ಥೆನಲ್ಲಿ ಓದ್ಬೇಕಾದ್ರೆ ಸಿಕ್ಕಿರ್ತಕ್ಕಂಥ ಅವಕಾಶ. ಬಹುಶಃ ಕನಕಪುರದಲ್ಲಿ ಡಿಗ್ರಿ ಕಾಲೇಜ್ ಇಲ್ಲ ಅಂದಿದ್ರೆ.
ಕಲಿಸ್ಲಿಕ್ಕೆ ಅವಕಾಶ ಇರ್ಲಿಲ್ಲ. ಆ ಒಂದು ಅವಕಾಶವನ್ನ ಮಾಡ್ಕೊಟ್ಟಿರ್ತಕ್ಕಂಥ ಕರಿಯಪ್ಪನವರ ಪೂರ್ಣ ಚಿತ್ರಣ ಇವತ್ತು ನನಗೆ ಗೊತ್ತಾಯ್ತು. ಎಲ್ಲರೂ ಹೇಳ್ತಿದ್ರು ಅಲ್ಲಿ ಶಾಲೆ ಓಪನ್ ಮಾಡಿದ್ರು, ಅವರು ಬ್ಯಾಚುಲರ್ ಆಗಿದ್ರು, ಇಷ್ಟೊಂದು ಶ್ರಮ ಪಟ್ರು ಅಂತ. ಇವತ್ತೊಂದು ನಿಜವಾಗ್ಲೂ ಒಳ್ಳೆ ಫಿಲಂ ನೋಡಿದಂತ ಅನುಭವ ಆಯ್ತು. ಆ ಒಂದು ಕಿರುಚಿತ್ರವನ್ನ ಯಾರು ಮಾಡಿದ್ರು ಅಥವಾ ಶ್ರಮಿಸಿದ್ರು ಅವರು ಮತ್ತೆ ಇಲ್ಲಿ ಪ್ರಸ್ತುತ ಪಡಿಸೋರು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಕಾರಣ ಇವತ್ತು ಕರಿಯಪ್ಪನವರ ಪೂರ್ಣ ಚಿತ್ರಣ ನನಗ್ ಸಿಕ್ತು. ವೈಯಕ್ತಿಕವಾಗಿ ಓದ್ತಾ ಇದ್ವಿ, ಓದಿದ್ರೆ ಅಷ್ಟೊಂದು ತಲೆ ಹೋಗಲ್ಲ. ಇತ್ತೀಚೆಗೆ ಫೋನ್ ಬಂದಿರೋದ್ರಿಂದ ಫೋನಲ್ಲಿ ಏನಾದ್ರು ಬಂದ್ರೆ ನಂಬ್ತೀವಿ ಹೊರತು ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಕೇಳಿಸ್ಕೊಳ್ಳೋದಿಲ್ಲ ನಾವು. ಹಾಗಾಗಿ ಅದನ್ನ ಆ ಕಿರುಚಿತ್ರದ ಮೂಲಕ ತೋರಿಸ್ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ, ಆ ಇವತ್ತು ಮಾತಾಡ್ಲಿಕ್ಕೆ ದೊಡ್ಡ ವ್ಯಕ್ತಿಗಳಿದ್ದಾರೆ, ಆ ಅವ್ರ ಪರಿಚಯ ಕೂಡ ಆಗ್ತಾ ಇದೆ. ನನ್ಗೆ ಎರಡು ನಿಮಿಷ ಮಾತ್ರ ಮಾತಾಡ್ತೀನಿ, ಯಾಕಂದ್ರೆ ಇವತ್ತು ಪೂರ್ಣ ಕಾರ್ಯಕ್ರಮ ನಿಮ್ದೇನೆ. ಆ ಡಿಯರ್ ಸ್ಟೂಡೆಂಟ್ಸ್, ಪದವಿ ಮೂರು ವರ್ಷ ನಿಜವಾಗ್ಲೂ ಹೆಂಗ್ ಶುರುವಾಗಿ ಹೆಂಗ್ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ. ನಾವು ಅತಿ ಹೆಚ್ಚು ಸಮಯವನ್ನ ಕ್ಲಾಸ್ ಒಳಗಡೆಗಿಂತ ಹೊರಗಡೆನೆ ಕಳೆದ್ವಿ ಅಂತ ಅನ್ಸುತ್ತೆ. ಆದರೆ ಡಿಸಿಪ್ಲಿನ್ ವಿಚಾರದಲ್ಲಿ ಇವತ್ತಿಗೂ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ನಾನು ಎನ್ ಸಿ ಸಿ ಸ್ಟೂಡೆಂಟು. ನಾನು N C C C certificate B grade ಅಲ್ಲಿ ಪಾಸ್ ಮಾಡ್ಕೊಂಡೆ. ಎನ್ ಸಿ ಸಿ ಅಂದ ತಕ್ಷಣ ಗೊತ್ತು, ನಾ ಬಂದ ತಕ್ಷಣ ಹುಡುಗರು ನೋಡ್ತಾ ಇದ್ದೆ, ನಾಲ್ಕು ಜನ ಹಿಂಗೆ ನಿಂತಿದ್ರು, ಮಿಕ್ಕವರೆಲ್ಲ ಓಡಾಡ್ತಾ ಇದ್ರು. ಯಾಕೆ ನಿಂತಿದ್ರು ಅಂದ್ರೆ ನಮ್ಗೆ ಎನ್ ಸಿ ಸಿ ಹಂಗೆ ನಿಂತ್ಕೋಬೇಕಂತ ಹೇಳ್ಕೊಟ್ಟಿದ್ದಾರೆ. ಆ ಎನ್ ಸಿ ಸಿ ನನಗೆ ಈ ಕಾಲೇಜಲ್ಲಿ ಅವಕಾಶ ಕೊಟ್ಟದ್ಕೆನೆ ನನಗೆ ಉಚಿತವಾಗಿ ಸರ್ಕಾರಿ ಆ ಬ್ಯಾಂಗ್ಳೂರ್ ನ್ಯಾಷನಲ್ ಬಿ ಪಿ ಎಡ್ ಸೀಟ್ ಸಿಕ್ತು. ಬಹುಶಃ ನಾನು ಎನ್ ಸಿ ಸಿ ಓದಿಲ್ಲ ಅಂದಿದ್ರೆ ನನ್ನ sports qualification B P Ed certificate ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ನನ್ನ ಹೈಯೆಸ್ಟ್ ಅಚೀವ್ಮೆಂಟ್ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಥರ್ಡ್ ಪ್ಲೇಸ್ ತಗೊಂಡಿದೆ, ಅದು ದಸರಾ ಸ್ಪೋರ್ಟ್ಸ್ ಅಲ್ಲಿ. ಬಟ್ ಇವತ್ತು ನನ್ನ ಖುಷಿ ಇದೆ, ನನ್ನ ಶಾಲೆಯಲ್ಲಿ ನೂರ ಇಪ್ಪತ್ತ್ ಮೂರು ಮಕ್ಕಳು ನ್ಯಾಷನಲ್ಸ್ ಆಡಿದ್ದಾರೆ. ಕಾರಣ ನನಗೆ ಆಸೆ ಇತ್ತು, ಕುಳ್ಳುಕಿದ್ರನ್ನೆಲ್ಲ ಸ್ಪೋರ್ಟ್ಸ್ ಸೇರಿಸ್ಕೊಳ್ಳಲ್ಲ ಅನ್ನೋದು ಎಲ್ಲರ ಕಡೆನೂ ಗೊತ್ತು. ನನ್ನ ಫಸ್ಟ್ ನ್ಯಾಷನಲ್ ಪ್ಲೇಯರು ಎರಡ್ ಸಾವಿರದ ಹತ್ತನೇ ಇಸ್ವಿಯಲ್ಲಿ ಇದೇ ಕಾಲೇಜಿನಲ್ಲಿ ಓದಂತವಳು ಇವತ್ತು ಡಾಕ್ಟರ್ ಸೀಮಾ ಆಗಿದ್ದಾಳೆ. ಈಗ ಕಳೆದ ವರ್ಷ ಕುಮಾರಸ್ವಾಮಿ ಸರ್ ಒಂದು ವಾಲಿಬಾಲ್ ಇವೆಂಟ್ ಅಲ್ಲಿ ಸನ್ಮಾನ ಕೂಡ ಮಾಡಿದ್ರು. ಸೊ ಹಾಗಾಗಿ ಉದ್ದಕ್ಕಿರ್ಲಿ, ಕುಳ್ಳಗಿರ್ಲಿ, ದಪ್ಪಗಿರ್ಲಿ, ಬೆಳ್ಳಗಿರ್ಲಿ, ಹೈಟ್ ಆಗಿರ್ಲಿ, ಹೇಗಾದ್ರೂ ಇರ್ಲಿ, ಗುರಿ ಮಾತ್ರ ಮಿಸ್ ಮಾಡದೇ ಇರ್ಲಿ. ಶ್ರೀಕಂಠಣ್ಣ ಸರ್ ಹೇಳ್ದಂಗೆ ಸ್ಕಿಲ್ ಇರ್ಲಿ. ನೀವು ಡಿಗ್ರಿನಲ್ಲಿ ನೈಂಟಿ ಪರ್ಸೆಂಟ್ ಓದ್ತೀರಾ, ನಿಜವಾಗ್ಲೂ ಅದು ಸರ್ಟಿಫಿಕೇಟ್ ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟ್ ಕಡೆ ಗಮನ ಕೊಡಿ. ಇವತ್ತು ನಿಜವಾಗ್ಲೂ ಒಳ್ಳೆ ವೇದಿಕೆ ಸೃಷ್ಟಿ ಆಗ್ತಾ ಇದೆ. ಯಾರಿಗೆ ಅಂದ್ರೆ ಓದ್ತಕ್ಕಂಥವ್ರಿಗೆ, ಕಮಿಟ್ಮೆಂಟ್ ಇರ್ತಕ್ಕಂಥವ್ರಿಗೆ. ಕ್ರೀಡಾ ಕ್ಷೇತ್ರದಲ್ಲಂತೂ ಬಹಳಷ್ಟು ಅವಕಾಶ ಇವೆ. ಓದೋದ್ರ ಜೊತೆಗೆ ಒಂದು ಗುರಿ ಇರ್ಲಿ, ಕಮಿಟ್ಮೆಂಟ್ ಇರ್ಲಿ. ಅಯ್ಯೋ ಏನ್ ಓದಿದ್ರು ಏನೂ ಆಗಲ್ಲ, ನಿಜವಾಗ್ಲೂ ಏನಿಲ್ಲ, ಓದೋದು ಖಂಡಿತ ಆಗುತ್ತೆ. ಆದ್ರೆ ಏನ್ ಬೇಕಾದ್ರೂ ಓದೋದ್ರಲ್ಲ, ಏನನ್ನ ಓದ್ಬೇಕು ಅಂತ ಹಿಂದೆ ತಿಳ್ಕೊಳ್ತಾ ಇದ್ರು. ಬಟ್ ಇವಾಗ ಏನನ್ನ ಓದ್ಬಾರ್ದು ಅಂತ ತಿಳ್ಕೊಂಡು ಓದಿದ್ರೆ ಅವಕಾಶಗಳು ಸೃಷ್ಟಿ ಆಗ್ತವೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಆ, ನಮ್ಮ ಸರ್ಕಾರಿ ಶಾಲೆ ಮಕ್ಕಳುಗಳನ್ನ ಇಲ್ಲಿ ಕರೆಸಿ ಸನ್ಮಾನ ಮಾಡದಂತ ಎಲ್ರಿಗೂ ಆ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ, ಈ ಮಕ್ಕಳುಗಳು ನೀವು ನೋಡಿರ್ಬೋದು, ಇದೇನಿದು ಒಂದೇ ತರ ಡ್ರೆಸ್ ಹಾಕೊಂಡು ಇಲ್ಲಿ ಕೂತಿದ್ದಾರೆ ಅಂತ. ಹತ್ತು ವರ್ಷ ಪ್ರಯತ್ನ ಪಟ್ಟಿದ್ದಾರೆ ಈ ಒಂದು ಕಪ್ ಗೆಲ್ಲಿಕ್ಕೆ. ಹತ್ತು ವರ್ಷ, ಒಂದೆರಡು ವರ್ಷ ಅಲ್ಲ. ಈಗ ನಮ್ಮ ಕರ್ನಾಟಕ ಕ್ಯಾಪ್ಟನ್ ಇದ್ದಾಳೆ ತನು.
ಅವಳು ಒಂದನೇ ಕ್ಲಾಸಲ್ಲಿ ವಾಲಿಬಾಲ್ ಬಂದಾಗ ಅವಳ ಮನೆಯಲ್ಲಿ ಆ ಗುರಿಯನ್ನ ಕೊಟ್ಟದ್ದು, ಅವ್ರ ತಂದೆ ತಾಯಿ ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ರು. ಇವತ್ತು ಕರ್ನಾಟಕ ಕ್ಯಾಪ್ಟನ್ ಅಂತ ನೋಡೋದು ಮೂರಡಿ ಇದ್ದಾಳೆ. ನಾನು ಆಡ್ಕೊಳ್ತಾ ಇರ್ತೀನಿ, ಮೂರಡಿ ಕ್ಯಾಪ್ಟನ್, ಮೂರಡಿ ಕ್ಯಾಪ್ಟನ್ ಅಂತ. ಬೇರೆ ರಾಜ್ಯದಲ್ಲಿ ಯಾವ ಮಟ್ಟದಲ್ಲಿ ಹೈಟ್ ಇರ್ತಾರೆ. ಇವತ್ತಿಗೆ ಭಾರತದಲ್ಲಿ ಇರ್ತಕ್ಕಂಥ ಹತ್ತೊಂಬತ್ತು ರಾಜ್ಯಗಳ ವಿರುದ್ಧ ನಮ್ಮ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನ ಪಡೆದಿದೆ. ಅದರಲ್ಲಿ ಪೂರ್ಣ ಟೀಮು, ಅದರಲ್ಲಿ ಫುಲ್ ಟೀಮು ನನ್ನ ಸರ್ಕಾರಿ ಶಾಲೆನೇ ಆಗಿತ್ತು. ಗವರ್ಮೆಂಟ್ ಸ್ಕೂಲ್, ಎಲ್ಲ ಪ್ರೈವೇಟ್ ಸ್ಕೂಲ್. ನನ್ನ ಪರಿಚಯ. ನನಗೆ ಬೇರೆ ಎಲ್ಲಿ ಬೇಕಾದ್ರೂ ಮಾತಾಡ್ಲಿಕ್ಕೆ ಅವಕಾಶ.
ಸಮಿತಿಯ ಅಧ್ಯಕ್ಷರಾದಂಥ ಎಚ್ ಕೆ ಶ್ರೀಕಂಠ ಸರ್ ಅವರಿಗೆ ವೇದಿಕೆಯ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ನಾಗರಾಜರವರು ಸನ್ಮಾನವನ್ನ ಸ್ವೀಕಾರ ಮಾಡಿದ್ದೀರಿ. ನೀವು ಒಂದೆರಡು ಅನಿಸಿಕೆಗಳನ್ನ ಈ ಸಂದರ್ಭದಲ್ಲಿ ಹಂಚಿಕೊಂಡು ನಂತರ ನಮ್ಮ ರಿಸೋರ್ಸ್ ಪರ್ಸನ್ ಮಾತಾಡ್ತಾರೆ. Please sir.